ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಸ್ಟಾರ್ಟ್.
ಹರೇ ಶ್ರೀನಿವಾಸ. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲಾದ ಹಾರವ ಕರದಲ್ಲಿ ಪಿಡಿದಿಹಳು. ಬಲ್ಲವಳಾದರು ಎಲ್ಲರ ನೋಡುತ್ತ, ಬಲ್ಲವಳಾದರು ಎಲ್ಲರ ನೋಡುತ್ತ, ಘಲ್ಲು ಘಲ್ಲು ಎಂದು ಮೆಲ್ಲಾನೆ ಬಂದಳು ತಾನು. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲಾದ ಹಾರವ ಕರದಲ್ಲಿ ಪಿಡಿದಿಹಳು. ಇಂದ್ರನವಲ್ಲೇ ನಮ್ಮ ಮೈಯೆಲ್ಲ ಕಣ್ಣಿನವನ, ಚಂದ್ರನವಲ್ಲೇ ನಮ್ಮ ಕಲೆಯ ಕುಲದವನ, ಕಾಲಾಯಮನವಲ್ಲೇ ನಮ್ಮ ಕೋಲವ ಏರಿದವನ, ಜ್ವಾಲಾಗ್ನಿಯವಲ್ಲೇ ನಮ್ಮ ಬೆಂಕಿಯ ರೂಪದವನ. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲಾದ ಹಾರವ ಕರದಲ್ಲಿ ಪಿಡಿದಿಹಳು. ಸೂರ್ಯನವಲ್ಲೇ ನಮ್ಮ ಸುಟ್ಟು ಬಿಡುವ ನಮ್ಮ, ಹನುಮಾನವಲ್ಲೇ ನಮ್ಮ ಬಿರುಗಾಳಿ ಬೀಸುವವನ, ಮತ್ಸ್ಯವನೊಲ್ಲೇ ನಮ್ಮ ಸದಾ ನೀರೋಡು ಇರುವನ, ಕೂರ್ಮನವಲ್ಲೇ ನಮ್ಮ ಭಾರ ಹೊತ್ತವನ. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲಾದ ಹಾರವ ಕರದಲ್ಲಿ ಪಿಡಿದಿಹಳು. ವರಹನವಲ್ಲೇ ನಮ್ಮ ಭೂಮಿ ಪೊತ್ತವನ, ನರಹರಿಯವಲ್ಲೇ ನಮ್ಮ ಕರುಳ ಮಾಲೆ ಹಾಕಿದವನ, ವಾಮನವಲ್ಲೇ ನಮ್ಮ ನೆಲವ ಬೇಡಿದವನ, ಭಾರ್ಗವನೊಲ್ಲೇ ನಮ್ಮ ತಾಯಿಯ ಕೊಂದವನ. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲಾದ ಹಾರವ ಕರದಲ್ಲಿ ಪಿಡಿದಿಹಳು. ರಾಮನವಲ್ಲೇ ನಮ್ಮ ಶಬರಿ ಎಂಜಲನುಂಡವನ, ಕೃಷ್ಣನವಲ್ಲೇ ನಮ್ಮ ಚೋರತನದವನ, ಬೌದ್ಧನವಲ್ಲೇ ನಮ್ಮ ಬತ್ತಲೇ ನಿಂತವನ, ಕಲ್ಕಿಯವಲ್ಲೇ ನಮ್ಮ ತೇಜಿಯ ಏರಿದವನ. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲಾದ ಹಾರವ ಕರದಲ್ಲಿ ಪಿಡಿದಿಹಳು. ಕಮಲದ ಹಾರವ ಕಮಲನಾಭನಿಗಾಕಿ ಕರವ ಮುಗಿದು ತಲೆಬಾಗಿ ನಿಂತಾಳು. ಒಲಿದು ವನಮಾಲೆಯ ಪುರಂದರ ವಿಠಲಗಾಕಿ ಕರವ ಮುಗಿದು ತಲೆಬಾಗಿ ನಿಂತಾಳವ್ವ. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು. ಕಮಲದ ಹಾರವ ಕರದಲ್ಲಿ ಪಿಡಿದಿಹಳು. ಬಲ್ಲವಳಾದರು ಎಲ್ಲರ ನೋಡುತ್ತ, ಬಲ್ಲವಳಾದರು ಎಲ್ಲರ ನೋಡುತ್ತ, ಘಲ್ಲು ಘಲ್ಲು ಎಂದು ಮೆಲ್ಲಾನೆ ಬಂದಳು ತಾನು. ಶರದಿ ಮರ್ದನದಲ್ಲಿ ಸಿರಿದೇವಿ ಉದಿಸಿದಳು. ಕಮಲದ ಹಾರವ ಕರದಲ್ಲಿ ಪಿಡಿದಿಹಳು. ಕೃಷ್ಣಾರ್ಪಣ.
ಶ್ರೀ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಆಗತಾದಿತ್ರಿಕಾಲಗ್ನಂ ಆಗಮಾರ್ಥ ವಿಶಾರದಂ ತ್ಯಾಗಭೋಗ ಸಮಾಯುಕ್ತಂ ಬಾಗಣ್ಣಾರ್ಯ ಗುರುಂ ಭಜೆ. ಗೋಪೀಚಂದನ ಪಾಪಜ್ಞ ವಿಷ್ಣು ದೇಹ ಸಮುದ್ಭವ ಚಕ್ರಾಂಕಿತ ನಮಸ್ತೇಸ್ತು ಧಾರಣಾನ್ ಮುಕ್ತಿದೋ ಭವ ಎಂಬುದಾಗಿ ಗೋಪಿಚಂದನದ ಮಹಾತ್ಮೆಯನ್ನ ಶಾಸ್ತ್ರಗಳಲ್ಲಿ ಸಾರಿ ಸಾರಿ ತಿಳಿಸಿಕೊಟ್ಟಿದ್ದಾರೆ. ಆ ಗೋಪಿಚಂದನ ಎನ್ನುವಂಥದ್ದು ಪಾಪಜ್ಞ, ನಮ್ಮ ಎಲ್ಲ ಪಾಪಗಳನ್ನು ಕೂಡ ದೂರ ಮಾಡುವಂಥದ್ದು. ಎಂತಹ ಪಾಪಗಳು ಅಂದ್ರೆ ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ. ನಮಗೆ ಸಂಸಾರದಲ್ಲಿ ತಾಪಗಳು ಬರ್ತದೆ, ಹಾಗೆ ನಾವೇನಾದ್ರೂ ಸಾಧನೆ ಮಾಡಬೇಕು ಅಂತಂದ್ರೆ ತಾಪಗಳು ಬರ್ತದೆ. ಆ ಎಲ್ಲ ತಾಪಗಳನ್ನು ಕೂಡ ದೂರ ಮಾಡುವಂಥದ್ದು ಪಾಪಜ್ಞ ವಿಷ್ಣು ದೇಹ ಸಮುದ್ಭವ. ಹಾಗೆ ಈ ಗೋಪಿಚಂದನ ಹೇಗೆ ಹುಟ್ಟಿದೆ ಅಂತಂದ್ರೆ ಪರಮಾತ್ಮ ಕೃಷ್ಣರೂಪಿ ಪರಮಾತ್ಮ ನಡೆದಾಡಿದಂತಹ ಪವಿತ್ರವಾದಂತಹ ಮಣ್ಣೆ ಈ ಗೋಪಿಚಂದನ. ಮತ್ತೆ ಚಕ್ರಾಂಕಿತ ನಮಸ್ತೆಸ್ತು, ಆ ಗೋಪಿಚಂದನವನ್ನ ಚಕ್ರ ಶಂಕಾದಿಗಳಿಂದ ಕೂಡಿಕೊಂಡು ಧಾರಣೆ ಮಾಡಬೇಕು. ಅಂತಹ ಗೋಪಿಚಂದನಕ್ಕೆ ನಾನು ನಮಸ್ಕಾರ ಮಾಡ್ತೇನೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಧಾರಣಾನ್ ಮುಕ್ತಿದೋಭವ, ಹಾಗೆಯೇ ಇದನ್ನ ಧಾರಣೆ ಮಾಡುವುದರಿಂದ ಮುಕ್ತಿಯೇ ಉಂಟಾಗ್ತದೆ ಎಂಬುದಾಗಿ ಅದರ ಫಲವನ್ನು ಕೂಡ ನಿರೂಪಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ವಾದಿರಾಜ ಶ್ರೀಪಾದರು ಕೂಡ ತಮ್ಮ ತೀರ್ಥ ಪ್ರಬಂಧ ಎನ್ನುವಂತಹ ಗ್ರಂಥದಲ್ಲಿ ಗೋಪಿ ತಾಲಾಬ್ ಎನ್ನುವಂತಹ ಏನು ಪ್ರದೇಶ ಇದೆ ಅಲ್ಲಿಗೆ ಹೋದಾಗ ಆ ಗೋಪಿ ಚಂದನದ ಮಹಿಮೆಯನ್ನು ಕೂಡ ವರ್ಣನೆ ಮಾಡ್ತಾರೆ. ಫಾಲೇಯಲ್ಲಿ ಕಿತಂ ಧುನೋತಿ ವಿವಿಧಾಂ ರೇಖಾವಿಧಾತ್ರ ಕೃತಾಂ ಯಲ್ಲೀಲಾತಿಲಕೀಕೃತಂ ವಿತನುತೆ ವಿದ್ವಲ್ಲಲಾಮಾಯಿತಾಂ ಊರ್ಧ್ವಂ ಯದ್ರತ ಉಚ್ಚಲೋಕ ಪದವೀಂ ಸೋಪಾನಮನ್ವೇತಿ ತತ್ ಗೋಪೀಚಂದನಮಂಜಸಾ ವಿಜಯತೆ ತಾಪತ್ರಯಧ್ವಂಸನಂ. ಫಾಲೇ ಎಲ್ಲಿಖಿತಂ, ಆ ಗೋಪೀಚಂದನವನ್ನ ಹೇಗೆ ಧಾರಣೆ ಮಾಡಬೇಕಂದ್ರೆ ಊರ್ಧ್ವ ಪುಂಡ್ರವಾಗಿ ಮಧ್ಯದಲ್ಲಿ ಛಿದ್ರ ಇರುವಂತೆ ಆ ಗೋಪೀಚಂದನವನ್ನು ಧಾರಣೆ ಮಾಡಬೇಕು. ಧುನೋತಿ ವಿವಿಧಾಂ ರೇಖಾ ವಿಧಾತ್ರ ಕೃತಂ. ಬ್ರಹ್ಮದೇವರು ನಮ್ಮ ಹಣೆಯ ಬರದಲ್ಲಿ ಏನಾದರೂ ಕೆಟ್ಟ ಏನು ವಿಧಿಯನ್ನ ಬರೆದಿದ್ರೆ ಆ ಎಲ್ಲವೂ ಕೂಡ ಆ ಗೋಪೀಚಂದನವನ್ನ ಊರ್ಧ್ವಮುಖವಾಗಿ ಧಾರಣೆ ಮಾಡುವುದರಿಂದ ನಾಶವಾಗ್ತದೆ. ಫಾಲೇ ಎಲ್ಲಿಖಿತಂ ಧುನೋತಿ ವಿಧಾಂ ರೇಖಾ ವಿಧಾತ್ರ ಕೃತಂ. ವಿಧಾತ್ರ ಅಂದ್ರೆ ಬ್ರಹ್ಮದೇವರು. ಆ ವಿಧಾತೃ ಬ್ರಹ್ಮದೇವರು ಏನಾದರೂ ತಪ್ಪಾಗಿ ಬೇರೆ ರೀತಿಯಾಗಿ ಅಶುಭವಾಗಿ ಬರೆದಿದ್ರೆ ಆ ಎಲ್ಲವೂ ಕೂಡ ನಾಶವಾಗ್ತದೆ. ಎಲ್ಲೀಲಾ ತಿಲಕೀಕೃತಂ ಎನ್ನುತ್ತದೆ. ಇನ್ನು ಕೆಲವೊಬ್ರು ಸುಮ್ಮನೆ ಏನೋ ಒಂದು ಆಡಂಬರಕ್ಕೋಸ್ಕರವೋ ಅಥವಾ ನಾನು ಗೋಪಿಚಂದನವನ್ನು ಧಾರಣೆ ಮಾಡುವುದರಿಂದ ನನಗೆ ಎಲ್ಲರೂ ಕೂಡ ಮರ್ಯಾದೆಯನ್ನು ಕೊಡ್ತಾರೆ ಎಂಬುದಾಗಿಯೂ ಕೂಡ ಅದನ್ನು ಧಾರಣೆ ಮಾಡಿದ್ರೆ ಎಲ್ಲೀಲಾ ತಿಲಕೀಕೃತಂ ವಿತನುತೆ ವಿದ್ವಲ್ಲಲಾಮಾಯಿತಂ. ಆ ಗೋಪಿಚಂದನವನ್ನು ಧಾರಣೆ ಮಾಡುವುದರಿಂದಲೇ ಎಲ್ಲ ಜನರು ಕೂಡ ಆ ದೊಡ್ಡ ಪಂಡಿತರು ಬಂದಿದ್ದಾರೆ, ವಿದ್ವಾಂಸರು ಬಂದಿದ್ದಾರೆ ಎಂಬುದಾಗಿ ಅವರಿಗೆ ಮೊದಲ ಏನು ಸ್ಥಾನಮಾನವನ್ನು ಕೊಡ್ತಾರೆ. ಈ ರೀತಿಯಾಗಿ ಆ ಪಾಂಡಿತ್ಯವೂ ಸಿಗ್ತದೆ ಆ ಗೋಪಿಚಂದನದಿಂದ. ಹಾಗೆಯೇ ಒಳ್ಳೆಯ ಜ್ಞಾನವೂ ಕೂಡ ಜ್ಞಾನಕ್ಕೆ ಸಾಧನವಾಗ್ತದೆ. ಆ ಗೋಪಿಚಂದನ ಧಾರಣೆ ಮೊದಲಾದವುಗಳು ಒಳ್ಳೆಯ ಕರ್ಮಗಳು. ಆ ಕರ್ಮಗಳನ್ನ ಮಾಡುವುದರಿಂದ ಒಳ್ಳೆಯ ಜ್ಞಾನ ಮೊದಲಾದವುಗಳು ಸಿಗ್ತದೆ. ತಿಲಕೀಕೃತಂ ವಿತನುತೆ ವಿದ್ವಲ್ಲಲಾಮಾಯಿತಂ ಊರ್ಧ್ವಂ ಯದ್ರತ ಉಚ್ಚಲೋಕ ಪದವಿ. ಹಾಗೆ ಅದನ್ನು ಹೇಗೆ ಧಾರಣೆ ಮಾಡಬೇಕು? ಅಡ್ಡವಾಗಿಯೋ ಅಥವಾ ಬೇರೆ ರೌಂಡ್ ಆಗಿಯೋ ಉರುಟಾಗಿಯೋ ಧಾರಣೆ ಮಾಡದೆ ಊರ್ಧ್ವಮುಖವಾಗಿ ಆ ಊರ್ಧ್ವ ಪುಂಡ್ರವನ್ನ ಗೋಪಿಚಂದನವನ್ನು ಧಾರಣೆ ಮಾಡಬೇಕು. ಆ ರೀತಿಯಾಗಿ ಮಾಡುವುದರಿಂದ ಏನಾಗ್ತದೆ ಅಂದ್ರೆ ನಮಗೆ ಮುಕ್ತಿ ಮೊದಲಾದಂತಹ ಸ್ವರ್ಗ, ಹಾಗೆ ಇನ್ನೂ ಉತ್ತಮ ಲೋಕಗಳು, ಹಾಗೆ ಕಡೆಯದಾಗಿ ಮುಕ್ತಿಯನ್ನು ಕೂಡ ಹೊಂದಲಿಕ್ಕೆ ನಮಗೆ ಇದು ಸೋಪಾನ ದಾರಿ ಮೆಟ್ಟಿಲಾಗ್ತದೆ. ಅಂತಹ ಗೋಪಿ ಚಂದನ್ ಅಂಜಸಾ ವಿಜೇತೆ, ಅಂತಹ ಗೋಪಿ ಚಂದನ ಎನ್ನುವಂಥದ್ದು ತುಂಬಾ ಚೆನ್ನಾಗಿ ರಾಜಿಸ್ತಾ ಉಂಟು. ಅಂತಹ ಗೋಪಿ ಚಂದನವು ನಮ್ಮ ಎಲ್ಲ ಆದಿಭೌತಿಕ ಆಧ್ಯಾತ್ಮಿಕ ಎಲ್ಲ ತಾಪಗಳನ್ನ ಪರಿಹಾರ ಮಾಡಿಕೊಂಡು ನಮಗೆ ಒಳ್ಳೆಯದನ್ನು ಉಂಟು ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಗೋಪಿ ಚಂದನವನ್ನ ಮತ್ತೆ ಯಾರೆಲ್ಲ ಧಾರಣೆ ಮಾಡ್ಬೇಕಂತಂದ್ರೆ ಇದಕ್ಕೆ ಯಾವುದೇ ವರ್ಣಾಶ್ರಮ ಭೇದವಿಲ್ಲ, ಎಲ್ಲರೂ ಕೂಡ ಗೋಪಿ ಚಂದನವನ್ನು ಧಾರಣೆ ಮಾಡಬೇಕು. ಆ ಬಾಲ ವೃದ್ಧರು ಕೂಡ ಧಾರಣೆ ಮಾಡಬೇಕು. ಸ್ತ್ರೀಯರು ಕೂಡ ಗುರುಮಂತ್ರವನ್ನ ಮಾಡಿಕೊಳ್ಳುವ ಮೊದಲು ಈ ಗೋಪಿ ಚಂದನವನ್ನು ಧಾರಣೆ ಮಾಡಿಕೊಂಡೇ ಅದರ ಮೇಲೆ ಕುಂಕುಮಾದಿಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಹಾಗೆಯೇ ದೇವರ ಆ ಏನು ಚಕ್ರ ಶಂಖ ಮುದ್ರಾದಿಗಳಿದೆ ಅದನ್ನು ಕೂಡ ಧಾರಣೆ ಮಾಡಬೇಕು. ಈ ರೀತಿಯಾಗಿ ಧಾರಣೆ ಮಾಡುವುದರಿಂದ ಆ ಒಂದೊಂದೇ ಸ್ಟೆಪ್ ಗೋಪಿಚಂದನ ಧಾರಣೆ ಮಾಡಬೇಕು. ನಂತರದಲ್ಲಿ ಗೋಪಿಚಂದನ ಧಾರಣೆ ಮಾಡಿದ ನಂತರ ಏನು ನಾವೀಗ ಗೋಪಾಲದಾಸರ ಸನ್ನಿಧಿಯಲ್ಲಿ ನಿಂತಿದ್ದೇವೆ. ಅವರು ಗಾಯತ್ರಿ ಮಂತ್ರ ಸಿದ್ಧಿ ಉಳ್ಳವರು. ಆ ಗಾಯತ್ರಿ ಮೊದಲಾದ ಮಂತ್ರಗಳನ್ನು ಅಧಿಕಾರವುಳ್ಳವರು ಜಪ ಮಾಡಬೇಕು. ಹಾಗೆಯೇ ತಮ್ಮ ತಮಗೆ ಯಾವುದು ಮಂತ್ರಗಳಿದೆಯೋ, ಯಾವುದನ್ನು ನಾವು ನಮ್ಮ ವರ್ಣಾಶ್ರಮಕ್ಕೆ ಆಚಾರವಾಗಿ ಯಾವುದನ್ನೆಲ್ಲ ಧಾರಣೆ ಮಾಡಬಹುದು, ಯಾವುದನ್ನೆಲ್ಲ ಮಂತ್ರಗಳನ್ನು ಪಠನೆ ಮಾಡಬಹುದು, ಆ ಎಲ್ಲ ಮಂತ್ರಗಳನ್ನ ಪಠನೆ ಮಾಡಿಕೊಳ್ಬೇಕು. ಆ ರೀತಿಯಾಗಿ ದೇವರ ಅನುಗ್ರಹವನ್ನು ಹೊಂದಬೇಕು. ಈ ರೀತಿಯಾಗಿ ದೇವರನ್ನ ಅನುಗ್ರಹವನ್ನು ಹೊಂದಲಿಕ್ಕೆ ಮೊದಲ ಸಾಧನ ಅಂತಂದ್ರೆ ಆ ಗೋಪಿಚಂದನ. ಆ ಗೋಪಿಚಂದನವನ್ನ ಎಲ್ಲ ಕಾರ್ಯಕ್ರಮದ ಆದಿಯಲ್ಲಿಯೂ ಕೂಡ ನಾವೇನೇ ಕೆಲಸ ಮಾಡಬೇಕಾದ್ರೂ ಕೂಡ ಆರಂಭದಲ್ಲಿ ಆ ಗೋಪಿಚಂದನವನ್ನ ಧಾರಣೆ ಮಾಡಬೇಕು. ಅಂತಹ ವಿಶೇಷ ದೇವರ ಆ ನಡೆದಾಡಿದಂತಹ ಮಣ್ಣನ್ನ ಆ ಯಾರು ಧಾರಣೆ ಮಾಡ್ತಾರೆ ಅವರಿಗೆಲ್ಲವೂ ಕೂಡ ದುರಿತಗಳು ನಾಶವಾಗಿ ಇಷ್ಟ ಎಲ್ಲವೂ ಕೂಡ ಸಿದ್ಧಿಸ್ತದೆ ಎಂಬುದಾಗಿ ತಿಳಿಸ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು.
ಹರೇ ಶ್ರೀನಿವಾಸ ಆಚಾರ್ಯ, ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಿಮಗೆ ಅನಂತ ನಮಸ್ಕಾರಗಳು. ಹರೇ ಶ್ರೀನಿವಾಸ.
ಶ್ರೀಕೃಷ್ಣ.
ನೋಡಿ ಸ್ವಾಮಿಗಳು ನೀವು ಕೈ ಹಿಡೀರಿ, ನಿಮಗೂ ಮುದ್ರೆಧಾರಣೆ ಹಾಕ್ತಾರೆ. ಭಕ್ತಿಯಿಂದ ನಮಸ್ಕಾರ ಮಾಡಿ ಸ್ವಾಮಿಗಳಿಗೆ. ನೀವು ಕೈ ಹಿಡೀರಿ, ಕೃಷ್ಣ ಸ್ಮರಣೆ ಮಾಡಿಕೊಂಡು ನಿಮಗೂ ಹಾಕ್ತಾರೆ. ಕೃಷ್ಣಾಯ ವಾಸುದೇವಾಯ ಹರೇ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಸ್ವಾಮಿಗಳು ಮುದ್ರೆಧಾರಣೆ ಹಾಕ್ತಾ ಇದ್ದಾರೆ. ನೀವು ಕೈ ಹಿಡೀರಿ, ನಿಮಗೂ ಹಾಕ್ತಾರೆ. ಮಧ್ಯದ ಆರಾಧನೆ ದಿವಸ ಉತ್ತರಾದಿ ಮಠದ ಸ್ವಾಮಿಗಳ ಕೈಯಿಂದ ಮುದ್ರೆಧಾರಣೆ ಹಾಕಿಸ್ಕೊಳ್ಳಿ, ತುಂಬ ಪುಣ್ಯ.